ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಅಜ್ಜನವರ ಹೋಳಿಗೆ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗಿತು. ಆಧ್ಯಾತ್ಮಿಕ ತವರೂರು ಎಂದೇ ಖ್ಯಾತಿ ಪಡೆದಿರುವ ಮರೆಗುದ್ದಿ ಗ್ರಾಮದಲ್ಲಿ 4 ಸೋಮವಾರಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ 5ನೇ ಸೋಮವಾರದಂದು ಶ್ರೀ ಗುರು ಚಕ್ರವರ್ತಿ ಸದಾಶಿವ ಅಜ್ಜನವರ ಭವ್ಯ ಚಿತ್ರ ಮೆರವಣಿಗೆ ಹಾಗೂ ಬಬಲಾದಿ ಶ್ರೀಗಳು ಹಾಗೂ ಮರೆಗುದ್ದಿ ಗ್ರಾಮದ ಪೂಜ್ಯರ ಸೇರಿ ಆರತಿ ಕುಂಭಮೇಳಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ನಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಪೂಜ್ಯರುಗಳಿಂದ ಆಶೀರ್ವಚನ ನೀಡಲಾಯಿತು. ವಿಶೇಷವಾಗಿ ಪ್ರಸಾದ ವ್ಯವಸ್ಥೆಗಾಗಿ 4 ಕ್ವಿಂಟಲ್ ಹೋಳಿಗೆಯನ್ನ ಗ್ರಾಮದ ಮಹಿಳೆಯರು, ಹಿರಿಯರು ಸೇರಿ ಬೆಳಗ್ಗೆ 4 ಗಂಟೆಗೆ ಬಂದು ಅವರಿವರೆನ್ನದೇ ಎಲ್ಲರೂ ಸೇರಿ ಯಾರಿಗೂ ಕೊರತೆ ಆಗದಂತೆ ಹೋಳಿಗೆಯನ್ನು ಅಚ್ಚುಕಟ್ಟಾಗಿ ತಯಾರಿಸಿ ಸದಾಶಿವ ಅಜ್ಜನ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ಸಂದರ್ಭದಲ್ಲಿ ಬಬ್ಲಾದಿಯ ಪರಮಪೂಜ್ಯ ವೇದಮೂರ್ತಿ ಶ್ರೀ ಸಿದ್ದರಾಮಯ್ಯ ಅಪ್ಪಾಜಿ, ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ಗುರುಪಾದ ಮಹಾಸ್ವಾಮಿಗಳು, ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ನಾಗಭೂಷಣ ಸ್ವಾಮಿಗಳು, ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ಮಹಾಂತ ಸ್ವಾಮಿಗಳು ಸೇರಿದಂತೆ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನಿಂದ ಬಂದ ಗ್ರಾಮಸ್ಥರು ಪೂಜ್ಯರ ಆಶೀರ್ವಚನ ಕೇಳಲು ಹಾಜರಿದ್ದರು. ವರದಿ MAHAYUDDHA NEWS, ಬಾಗಲಕೋಟೆ.
ಅದರ ಜೊತೆಗೆ ಭಕ್ತಿಯ ಜೊತೆಗೆ ಅನ್ನದಾನವನ್ನ ಪ್ರತಿಯೊಂದು ಭಕ್ತರಿಗೆ ಮುಟ್ಟುವಂತೆ ಈ ಅನ್ನ ಪ್ರಸಾದ ಸೇವೆಯನ್ನ ಮಾಡಿದಂತ ಔಟಿ ಪರಿವಾರಕ್ಕೂ ಒಂದು ಸದಾಶಿವಪ್ಪನ ಆಶೀರ್ವಾದ ಅವರ ಮನೆತನಕ್ಕೆ ಇರ್ಲಿ ಅನ್ಕೊಂಡು, ಬಹುಶಃ ಇವತ್ತು ಮರೆಗುದ್ದಿ ಗ್ರಾಮದಲ್ಲಿ ಅನ್ನ ಸಂತರ್ಪಣೆ ಜೊತೆಗೆ ಎಲ್ಲಾ ತಾಯಂದಿರು ಸೇರಿಕೊಂಡು ಹೋಳಿಗೆ ವಿವಿಧ ಪದಾರ್ಥಗಳನ್ನ ಬೆಳಿಗ್ಗೆ 4 ಗಂಟೆಯಿಂದ ನೀವು ಅಡಿಗೆಯನ್ನ ತಯಾರು ಮಾಡಕತ್ತೀರಿ. ಆ ತಾಯಂದಿರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಇವತ್ತು ನೀವು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬೀಳಲಾರ್ದಂಗ ಬೆಳೆಗಳು ಹೆಚ್ಚಿಗೆ ಬೆಳೆಯಲಿ. ಅದರ ಜೊತೆಗೆ ನೀವು ಅಂದುಕೊಂಡಂತೆ ಸದಾಶಿವಪ್ಪನ ಸೇವೆ ಮಾಡಿ ನನ್ನ ಮಕ್ಕಳ ಮೊಮ್ಮಕ್ಕಳಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ, ಭಕ್ತಿಯ ಮಾರ್ಗ ಇವೆಲ್ಲವನ್ನ ಅನುಕರಿಸಿ ಅದರ ಜೊತೆಗೆ ನಿಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಒಂದು ಒಳ್ಳೆಯ ಉದ್ಯೋಗವನ್ನ ಅಡವಿ ಸಿದ್ದೇಶ್ವರ, ದಿಗಂಬರೇಶ್ವರ, ಬಬಲಾದಿ ಸದಾಶಿವಮುತ್ತನ ಆಶೀರ್ವಾದದಿಂದ ಅವರಿಗೊಂದು ಒಳ್ಳೆಯ ಹುದ್ದೆಯನ್ನ ಕರುಣಿಸಲಿ ಅಂತೇಳಿ ಸದಾಶಿವಪ್ಪನಲ್ಲಿ ನಾನು ಬೇಡ್ಕೊತೀನಿ ಇವತ್ತು.
ಸರಿ ಹುಡುಗ್ರೆ.
ಮೂರ್ಲೋಕ್ ಪುಂಡಿ ಪಚಾಕಿ ಪಚಾಲಿ ಪಚಾಕಿ.